ಜನಸೇವಾ ಕನ್ನಡ ಟಿವಿ.
ಹೆತ್ತ ತಾಯಿಯನ್ನು ಹಿಂಸಿಸುತ್ತಿದ್ದ ಮಗ ಮತ್ತು ಸಹಕರಿಸುತ್ತಿದ್ದ ಸೊಸೆ ಇದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ಕೆ ಶೆಟ್ಟಹಳ್ಳಿ ಗ್ರಾಮದ ಎಪ್ಪತ್ತು ವರ್ಷದ ಹಿರಿಯರಿಗೆ ಮಗ ಮತ್ತು ಸೊಸೆ ನೀಡುತ್ತಿದ್ದ ದಿನನಿತ್ಯದ ಕಿರುಕುಳ. ಈ ಕಿರುಕುಳಕ್ಕೆ ಬೇಸತ್ತ ಹಿರಿಯ ಜೀವ ತನ್ನ ಸಂಕಟವನ್ನು ಕರ್ನಾಟಕ ರಾಜ್ಯ ಧ್ವನಿ ಮಹಿಳಾ ಮತ್ತು ಮಕ್ಕಳ ಸಂಸ್ಥೆಯ ಗಮನಕ್ಕೆ ತಂದರು. ತಮ್ಮ ಗಮನಕ್ಕೆ ಬಂದ ತಕ್ಷಣವೇ ಕರ್ನಾಟಕ ರಾಜ್ಯ ಧ್ವನಿ ಮಹಿಳಾ ಮತ್ತು ಮಕ್ಕಳ ಸಂಸ್ಥೆಯ ರಜನಿರಾಜ್ರವರು ಆ ಹಿರಿಯ ನಾಗರಿಕ ಮಹಿಳೆಯನ್ನು ಸಂಪರ್ಕ ಮಾಡಿದರು.
ಇಟ್ಬಿಟ್ರೆ ಸಾಕಪ್ಪ, ನಾನು ಏನ್ ಬೇಕೋ ಮಾಡ್ತೀನಿ ಅಂತ. ಕಾಲ ಹಂಗಿದೆ ಈಗ, ಕೇಳ್ಕೊಂಬಲ್ಲಿ.
ಅವಾಗ ಅತ್ತೆ ಕಾಲ ಆಯ್ತು, ಈಗ ಸೊಸೆ ಕಾಲ.
ಕಾಲ ಹಿಂಗಿದೆ.
ನಾಟಿ ಮಾಡ್ದಂಗೆ ಹೊಡಿಯೋದಲ್ಲ ಅದು, ಅರ್ಥ ಆಯ್ತಾ?
ಭಾಗ ಇದ್ರೆ ಅವರು ಕಾನೂನು ತಗೊಳ್ಳಿ ಬಿಡಿ.
ಅಕ್ಕ ಕೊಡಿ ಅಂತ ಹೇಳಿದಾರೆ ವೃದ್ಧೆಗೆ. ಮಾತಾಡ್ಬೋದು, ಇವಳು ಒಂದ್ ಮಾತಾಡ್ಬೋದು, ಅದೇ ಅದು ಹೇಳುವ ಅದನ್ನ.
ಜಗಳ ಅಂದ್ಮೇಲೆ ಒಬ್ರೇ ಆಡಕ್ಕಾಗಲ್ವಲ್ಲ.
ಹೇಳಿ.
ಹೊಡೆಯೋದು ಹಕ್ಕು ಅವ್ರಿಗೇನ್ ಕೊಟ್ಟಿಲ್ಲ.
ಅವ್ರು ಹೇಳ್ಬೋದು ಏ ಅವ್ರು ಹೇಳ್ಬೋದು ಏನು ಆ- ಆ ಲೀಡರ್ ಸಂಧಾನ, ಈ ಲೀಡರ್ ಸಂಧಾನ ಅಂತ.
ಎಲ್ಲಿದ್ಯೋ ಅಲ್ಲೇ.
ಕೊಡಿ ಅಂತ ಹೇಳಿದ್ಯಾ? ಕೊಡಿ, ದೌರ್ಜನ್ಯ ಮಾಡೋದು ಮಹಿಳೆ.
ನಿಮ್ಮ ಯಜಮಾನ್ರ ಹೆಸರು?
ಅವ್ರು ಬರ್ಲಿ ಬರ್ದೇ ಇರ್ಲಿ, ಅದಲ್ಲ. ಅದೇನಿದೆ ನಾವು ಕಾನೂನಲ್ಲೇ ಮಾಡೋಣ. ನಾವು ಕಾನೂನು ಬಿಟ್ಟು ಕದ್ಯೋ ಕದ್ಲೋದು ಬೇಡ. ನಾವ್ ಏನ್ ಮಾಡ್ಬೇಕು ಅದೇ ಶಿಕ್ಷೆ ಅಷ್ಟೇ.
ನಿಮ್ಮ ಹೆಸರು?
ಅಲ್ಲ, ಮಾತುಕತೆಗೆ ಅಂತ ಕುಣ್ಸಿದಾರೆ ಮೇಡಮ್ ಅವ್ರೆ. ಇವ್ರು ಇವ್ರು ಕಿತ್ತಾಡ್ತಾರೆ, ಹೊಡೆದಿರೋ ಪಾರ್ಟಿನೇ ಇಲ್ಲ. ಮಧ್ಯೆ ಒಂದ್ಸರಿ ಹೊಡೆದಿದ್ದಾರೆ.
ಹೊಡೆದ್ಬಿಟ್ಟು ಹೊರ್ಟೋಗೋರೆ.
ಅವಳು ಆರಾಮಾಗಿ ಮನೇಲಿ ಇರ್ತಾರೆ, ನಾನು ಕರ್ಕ ಅಲಿಬೇಕು.
ಎಲ್ಲ ಹೊಡಿಲಿ ಅಂತಾನೆ.
ಹೌದು ಸರ್.
ಬಿಟ್ಟಿದ್ದಾರೆ, ಏನ್ ಬಿಟ್ಟಿದ್ದಾರೆ?
ಸತ್ತೋದ್ರೆ ನಿನ್ನ ಹೆಸರಲ್ಲಿ ಏನಿದೆ ಅಂತ ಕೇಳ್ತಾಳೆ ಗಂಡನ್ನ. ಎಲ್ಲ ಇದ್ದು ನ್ಯಾಯ ಆಟ ಆಡೋಳು ಏನಿದೆ ಇವ್ರು ಸತ್ತೋದ್ರೆ
ಈಗ ನೋಡಮ್ಮ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿತ್ತು, ತಹಸೀಲ್ದಾರ್ ಬಂದಿದ್ರು ಎಲ್ಲ. ಓಕೆ, ಈ ದಿನ ನಾನು ತಹಸೀಲ್ದಾರರ ಗಮನಕ್ಕೆ ತಂದೆ. ದಂಡಾಧಿಕಾರಿಯಾದ ಸೋಮಶೇಖರ್ ಸರ್ ಮತ್ತು ಕುಟುಂಬ ಇದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ನಾರಾಯಣು ಮತ್ತು ಪಿ ಡಿ ಒ, ಈ ಗ್ರಾಮದ ಪಿ ಡಿ ಒ, ಪೊಲೀಸ್ ಇಲಾಖೆ ಕೆ ಎಂ ದೊಡ್ಡಿ ಠಾಣೆಯ ಪೊಲೀಸ್ ಇಲಾಖೆಯವರ ಸಹಕಾರದಲ್ಲಿ ಈ ಗ್ರಾಮಕ್ಕೆ ತೆರಳಿ ಈ ದಿನ ನಾನು ನ್ಯಾಯವನ್ನು ಕೊಟ್ಟಿದ್ದೀನಿ. ನಿಂಗಮ್ಮ ಅವರೇ, ಚೌಡಮ್ಮ ಅವರೇ, ಸಾರಿ ಚೌಡಮ್ಮ ಅವರೇ, ಬ ತಹಸೀಲ್ದಾರ್ ಬಂದಿದ್ರು, ದಂಡಾಧಿಕಾರಿಗಳು ನಿನ್ನ ಸಮ್ಮುಖದಲ್ಲಿ ಬಂದು ನ್ಯಾಯವನ್ನ ಕೊಡಿಸಿದ್ದೀನಿ. ಅದೇನಾಗುತ್ತೆ ಅದು ಲೀಗಲ್ ಆಗಿ ನಾವು ಮಾಡುವ, ಸರಿಯಾ? ಏನೋ ಆಗಿಲ್ಲ, ಏನೋ ಏನು ಪೊಲೀಸ್ ಇಲಾಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಕಾನೂನು ರೀತಿ. ಅದಾಗಿಲ್ಲ ಅಂದ್ರೆ ಕಾನೂನಲ್ಲಿ ರಕ್ಷಣೆ ಕೊಟ್ಟು ಮೊರೆ ಹೋಗುವ, ಆಯ್ತಾ? ನಿಮ್ಮ ಆಸ್ತಿ ಏನಿದೆ ಎಲ್ಲದಕ್ಕೂ ನೀವು ಹಕ್ಕುದಾರರಿದ್ದೀರಿ, ಏನು ಎದುರು ಅಗತ್ಯವಿಲ್ಲ, ನಿಮ್ಮ ಹೆಸರಲ್ಲಿದೆ ಎಲ್ಲ, ಅರ್ಥ ಆಯ್ತಾ? ಇನ್ ಮುಂದೆ ಆ ಥರ ದೌರ್ಜನ್ಯ ಆಗಲ್ಲ ಅಂತ ಅನ್ಕೊಳ್ತೀನಿ. ನಾನು ಬರ್ತೀನಿ.
ದಯವಿಟ್ಟು ನಮ್ಮ ತಾಯಿಗೆ ನಿಮ್ಮಿಂದ ನ್ಯಾಯ ಒದಗಿಸಿ ಅವಳಿಗೊಂದು ರಕ್ಷಣೆ ಕೊಡಿ ಮೇಡಮ್.
ಏ ದೊಡ್ಡವರಿದ್ದೀರಾ, ಹಂಗೆಲ್ಲ ಮಾಡಬಾರ್ದು.
ಆಯ್ತು.
ಆಯ್ತು.
ಆ ತಾಯಿ ಗುಚ್ಚು ಏನೇ ಪದಾರ್ಥ ಇರ್ಲಿ ಎಲ್ಲ ಪ್ರತಿಯೊಂದು ತಕೊಂಡೋಗಿ ರೂಮಿಗೆ ಮಡಿಕ ಬೀಗ ಹಾಕೊಳ್ಳೋದು ಸರ್. ಅಯ್ಯಮ್ಮ ಮಾಡ್ಕೊ ಉಣ್ಣಕ್ಕೂ ಇಲ್ಲ. ನಾವು ಊರ್ ಊರ್ ಬಿಟ್ಟು ಹೊರಗೆ ಹೋಯ್ತು, ಮಾಡ್ಕೊ ಉಣ್ಣಕ್ಕೂ ಇಲ್ಲ ಅವ್ರಿಗೆ. ಹೊಡೆದ್ಲ ಇಲ್ವಾ ಅಂದ್ರೆ ನಾವ್ ನೋಡ್ಲಿಲ್ಲ ಅಂತ ಹೇಳ್ತಾವ್ರೆ ಪಕ್ಕದವ್ರೆ. ನೋಡಿ, ಊಟ ಕೊಟ್ಟು ಅಂದ್ಬಿಟ್ಟು ಬೈದಿದಾರಂತೆ.
ಪಾಪ ಅವಳು ಒಬ್ಳೆ ಅವಳೆ ಬಿಟ್ಟು ಜೀವನ ಅದೆಲ್ಲ ನಾವೆಲ್ಲ ನೋಡಿ ನೋಡಿ ಏನೋ ಅವ್ರು ಹತ್ಕೊತ್ತು ಹೊಟ್ಟೆ ಕಾಫಿ ತಂದು ಕೊಡೋದು.
ಅಕ್ಕಪಕ್ಕ ಈಗ ಕೊಡ್ಲಿಲ್ಲ ಅಂದ್ಮೇಲೆ ಅಕ್ಕಪಕ್ಕದವ್ರ ಹತ್ರ ಅವರು ಈಸ್ಕೊ ಉಣ್ಬೇಕಲ್ವಾ ಮೇಡಮ್ ಅವ್ರೆ? ಈಸ್ಕೊ ಉಂಡ್ರುವೆ ಎಲ್ಲ ಊಟ ಕೊಡ್ತಾರೆ, ಫೋನ್ ಮಾಡಿದ್ರೆ ಫೋನ್ ಕೊಡ್ತಾರೆ. ಅವಳ ಹತ್ರ ಫೋನ್ ಇಲ್ಲ ಮೇಡಮ್. ಈಗ ಏನಾದ್ರು ಹೇಳ್ಬೇಕಂದ್ರು ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಕೊಡ್ತಾರೆ, ಫೋನ್ ಕೊಡ್ತಾರೆ ಅಂತ ಅದಕ್ಕೆಲ್ಲ ಬಾಯಿಗೆ ಬಂದಂಗೆ ಬರೀ ನಮ್ಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ ನೋಡಿ.
ಅಯ್ಯೋ, ನಾನು ಫೋಟೋ ಬರಲ್ದು ಸ್ವಾಮಿ. ಗೊತ್ತ ಮನೆಯಲ್ಲೇ ಹೊಡೆದು ಆ ಜಾಗ ತೋರಿಸ್ಕೊಡ್ತೀನಿ ತಾಯಿ, ನಮ್ಮ ತಾಯಿ ನೋಡ್ಬೇಕು.
ಇರ್ಲಿ ಬಿಡು, ಸಾಕು ಬಿಡು, ಭಗವಂತ ಅದ್ರ ಮೇಲ್ ನೋಡ್ತಾವ್ನೆ, ಸುಮ್ನಿದ್ ಬಿಡು.
ಎಲ್ಲ ತೋರ್ಸ್ಕೊಡ್ಬೇಡ.
ಜಾಗ ನಮ್ಮ ತಾಯಿ ಮನೆ.
ಯಾಕೆಂದ್ರೆ ಅಕ್ಕಪಕ್ಕದಲ್ಲಿ ಕೊಟ್ಟಿರ್ಬೋದು ಪ್ರತಿ ಒಂದು ಎಲ್ಲ ಎತ್ತಿ ಎತ್ತಿ ರೂಮಿಗೆ ಬೀಗ ಹಾಕೊಂಡ್ರೆ ಅಮ್ಮ ಈ ವಯಸ್ಸಲ್ಲಿ ಎಲ್ಲಿಗೆ ಹೋಗ್ಬೇಕು ಮೇಡಮ್ ಅವರೇ?
ಬಾಯಲ್ಲಿ ಇಟ್ಕೊಂಡು ಸುಮ್ಮನೆ ನಾವು ಒಬ್ರಿಗೆ ಹೇಳಿ ಒಬ್ರಿಗೆ ಬಿಡೋದು. ಇವ್ರಿಗೊಂದು ಹೇಳ್ಬಿಡ್ತಾ ಈ ಅವ್ರಿಗೊಂದು ಹೇಳು, ಅವ್ರಿಗೆ
ಈ ವಯಸ್ಸಲ್ಲಿ ಎಲ್ಲಿಗೆ
ಇಲ್ಲ, ಮನೆ
ಒಂದ್ ಮಾತು ಹೇಳ್ತಾರ. ನಾವು ದೇವ್ರಾಣ ಅವಳ ಮನೆಗೆ ಬಂದಿದ್ದೆ
ಹೋಗ್ಬೇಕು ಅವರು?
ಸುಮ್ಮನಿರಿ ಆಯಿತು,
ಮೇಡಮ್.
ದೇವ್ರ ಮೇಲೆ
ಆಯ್ತು ಮೇಡಮ್.
ಹೇಳಲ್ಲ.
ನಿನ್ನ ಹೆಸರೇನಮ್ಮ?
ತಾಯಿ ಹೋಗವ ಸಾಕು.
ನನ್ನ ಹೆಸರು ಗೌರಮ್ಮ.
ಯಜಮಾನ್ರ ಹೆಸರು?
ಚಂದನ.
ಸರ್, ಡಿ ವೈ ಎಸ್ ಪಿಗೆ ಮಾತಾಡಿದೆ, ಮಳವಳ್ಳಿಗೆ ಕರ್ಕೊ ಕರ್ಸ್ ತರಿಸ್ಬಿಟ್ಟು ಗುರುವಾರ ಕಳೆದ ಮೇಲೆ ಮಾತಾಡೋಣ.
ಜೂನ್ ತಿಂಗಳವರೆಗೂ, ಜೂನ್ ತಿಂಗಳಲ್ಲಿ ಇವಳಿಗೆ ಅನಿಮಿಯಾ ಆಗ್ಬಿಟ್ಟು ಇವಳು ಬಂದು ನೋಡಿದ್ರೆ ಸಿಕ್ಸ್ ಪರ್ಸೆಂಟ್ ಬ್ಲಡ್ ಇತ್ತು, ಕೊನೆಗೆ ಇಮಿಡಿಯೇಟ್ ಫೋರ್ ಪರ್ಸೆಂಟ್ ಬಂದ್ಬಿಟ್ಟಿತ್ತು.
ಹ್ಞೂ, ನಾವು ಕಟ್ಟಾಕಿದ್ದು ಎಲ್ಲ ಮಾಡಿಸ್ಬಿಡು
ಅವತ್ತು ಅವಳು ಸತ್ತೆ ಹೋಗಳೋ ಏನೋ, ಅವಳ ಅದೃಷ್ಟಕ್ಕೆ ಇವಳು ಬಂದು ಬಂದು ಸೀದಾ ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲ್ ತಗೊಂಡು ಅಡ್ಮಿಟ್ ಮಾಡಿದ್ರು.
ಇನ್ನು ಅವರೇ ಇನ್ನೂ ಇನ್ನೊಬ್ಬ ಅವನೇ, ಅವರೇ ಒಕ್ಕಲಲ್ಲ
ಇರಿಯಮ್ಮ.
ಅವ ಅವತ್ತು
ನನಗೆ ನನಗೆ
ಒಳ್ಳೆ ಮನೆ ಇದ್ರೆ ಕೇಳಿ.
ಬ್ಲಡ್ ಕೊಡಲಿಕ್ಕೆ ಬ್ಲಡ್ ಅರ್ಜೆಂಟ್ ಎರಡು ಬಾಟಲ್ ಬ್ಲಡ್ ಬೇಕು. ನಾನು ನನ್ನ ಸ್ನೇಹಿತರಿಗೆಲ್ಲ ಫೋನ್ ಮಾಡಿದೆ, ಅವರು ಒಂದಿಬ್ಬರು ತಂದು ಕೊಟ್ಟರು.
ಅವಳ ಅವರು.
ಕೊಟ್ಟಾದ್ಮೇಲೆ ನಾನು ಕೊನೆಗೆ ಇನ್ನೂ ಒಂದು ಎ ಪಾಸಿಟಿವ್ ಬೇಕು ಅಂದರು. ಎ ಪಾಸಿಟಿವ್ ಹಿಡಿದು ನಂದು ಎ ಪಾಸಿಟಿವ್ ಅವ್ರಿಗೆ ಹೇಳ್ಬಿಟ್ಟೆ ಕೂಡ, ನಾನು ನಂದು ಎ ಪಾಸಿಟಿವ್ ಇದೆ, ತೀರಾ ಎಮರ್ಜೆನ್ಸಿ ಬಂದರೆ ನಾನು ಕೊಡ್ತೀನಿ ಅಂತ. ನಾನು ಬಿ ಪಿ ಇದೆಲ್ಲ ಇದೆ ಸರ್ ಅಂದರು, ಕೇಳಿಲ್ಲ ಅವರು. ಎ ಪಾಸಿಟಿವ್ ಅವತ್ತೆಲ್ಲ ಯಾರೂ ಬರಲಿಲ್ಲ ಅಂತೆ. ಕೊನೆಗೆ ನೀವು ಕೊಡಲೇಬೇಕು ಅಂತ ಇವಳು ಚಿಕ್ಕಮಗಳೂರು ಮಾರನೇ ಕೋರ್ಟ್ ಇದೆ ಹೋಗಬೇಕು. ಕೊನೆಗೆ ನಾನು ಬ್ಲಡ್ ಕೊಟ್ಟು ಬಂದು ಅಲ್ಲಿ ಕುತ್ಕೊಂಡು ಅವಳು ಸೇವೆ ಮಾಡಿದೆ ಮೂರು ದಿನ. ನಾನು ಅದು ರಜಾ ಹಾಕಿರೋದೇ ಜೂನಿಂದ ಜೂನ್. ನನ್ನ ಪರಿಸ್ಥಿತಿ ಹೇಗಿದೆ ಸರ್ ನೋಡಿ. ಜೂ ಅಲ್ಲಿ ಎರಡು ದಿನ ಇವಳಿಗೋಸ್ಕರ ರಜಾ ಹಾಕಿದೆ. ಇವ್ರು ಹೇಳ್ತಾರೆ.
ಈ ದಿನ ನಾನು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಕೇಶಟಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀನಿ. ಈ ವೃದ್ಧ ಮಹಿಳೆ ಚೌಡಮ್ಮ, ಎಪ್ಪತ್ತು ವರ್ಷದ ವೃದ್ಧೆ. ಇವರು ಬಂದು ಈಗ ಒಂದು ಕಳೆದ ವಾರದ ಹಿಂದೆ ದೂರನ್ನ ಕೊಡ್ತಾರೆ ನನ್ನ ಕಚೇರಿಗೆ ಬಂದು, ನನ್ನ ಮಗ ಸೊಸೆಯಿಂದ ದೌರ್ಜನ್ಯ ಆಗಿದೆ, ನನಗೆ ನ್ಯಾಯ ಕೊಡಿ ಅಂತ. ಏನಾಯ್ತು ಅಮ್ಮ ಅಂತ ಕೇಳಿದಾಗ ಅವರು ಎಲ್ಲ ವಿಸ್ತಾರವಾಗಿ ಹೇಳಿದರು. ಆಸ್ತಿ ಇದೆ, ನನ್ನ ಗಂಡನ ಆಸ್ತಿ ಇದೆ, ಆ ಗಂಡನ ಆಸ್ತಿಯನ್ನು ನನಗೆ ಬರೆದು ಕೊಡು ಅಂತ ಹೇಳಿ ನನಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಮಗ ಸೊಸೆ, ಊಟ ಬಟ್ಟೆ ಕೊಡೋದಿಲ್ಲ. ಇದೇ ನಮ್ಮ ಮನೆ ನೋಡಿ, ಆಗ ಕಷ್ಟ ಬಿದ್ದು ಈ ಮನೆನ ನಾನು ನನ್ನ ಗಂಡ ಕಟ್ಟಿದ್ದು, ಇರಲಿ ಮಗ ಸೊಸೆ ಅಂತ ಹೇಳಿ ನಾನು ಹಾಗೆ ಸುಮ್ಮನೆ ಇದ್ದರೆ ದೌರ್ಜನ್ಯ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ಮನೆ ಆಸ್ತಿ ಎಲ್ಲ ನನ್ನ ಹೆಸರಲ್ಲೇ ಇದೆ, ಆದರೆ ದೌರ್ಜನ್ಯ ನಿಂತಿಲ್ಲ. ಈ ತೋಳಲ್ಲಿ ಅಲ್ಲೇ ಎಲ್ಲ ಹೊಡೆದು ತೋಳ ಮೇಲೆಲ್ಲ ಬರೆ ಬರುವಾಗೆ ಏನಿದೆ ಬೆತ್ತದಲ್ಲಿ ಹೊಡೆದಿರೋದು, ಬೆತ್ತದಲ್ಲಿ ಹೊಡೆದು ಊತ ಬರ್ಸಿದ್ದಾರೆ, ಕಣ್ಮೇಲೆ ಹೊಡೆದಿದ್ದಾರೆ, ಇಲ್ಲಿ ಚೆಸ್ಟ್ ಭಾಗದಲ್ಲೆಲ್ಲ ತುಂಬ ಕಲೆಗಳಾಗಿದ್ದಾವೆ, ಗಾಯದ ಕಲೆಗಳಾಗಿದ್ದಾವೆ. ಸೊಸೆ ಮಗ ಇಬ್ಬರು ದೌರ್ಜನ್ಯ ಮಾಡಿದರು. ಈ ದಿನ ನಾನು ತಹಸೀಲ್ದಾರ್ ಗಮನ.
ಏನೇ ಸರ್,
ವ್ಯವಸಾಯನೇ
ಈಗ ಅಯ್ಯಮ್ಮನ್ನ ನಾಲ್ಕು ದಿನ ಮೊದಲೇ
ಕೇಳಿ, ಈಗ ಈಗ ನಮಗೆ ಬ್ರದರ್ ನಾನು ಇವತ್ತೇ ನೋಡಿರೋದು ಅವ್ರನ್ನ.
ಹೌದು.
ಎ ಫಸ್ಟ್ ಒಮ್ಮೆ ಏನು ಮಾಡಿದ ಸರ್, ನಾವು ಪ್ರೊಟೆಸ್ಟ್ ಮಾಡೇ ಮಾಡ್ತೀವಿ ಅಂತಂದ್ರೆ ಕರಾರು ಅವ್ನೇನು ಹೇಳ್ತಾನೆ ನೋಡಲ್ಲ ಎಲ್ಲ.
ಅಲ್ವಾ?
ಇವ್ರ ಮನೇಲೆ ಸ್ವಾಮಿ ಹೊಡ್ದು ನಾ ಬಿದ್ದಿದ್ದ ಜಾಗ ತೋರಿಸ್ಕೊಡ್ತೀನಿ ನೋಡ್ರಿ. ಇವ್ರ ಮನೆ ರಕ್ತ ಎಲ್ಲ ಸುರಿದಿತ್ತು. ನಾ ಚೀಡ್ಕತ್ತೀನಿ ಹೋಗವಂತ ಇವಳೇ ನನ್ನ ಮುಖ ಮೇಲೆ ಹೊತ್ತಿ ಕೆಳಗೆಲ್ಲ ಸುರಿದಿತ್ತು. ಇವಳೇ.
ತಲೆ ಕೆಡ್ಸ್ಕೊಬೇಡ ಆಶಾ.
ಅಮ್ಮ, ತಾಯಿ.
ಇದು ಎಷ್ಟು ನೀವು ಕಂಡು ಮಟ್ಟಿಗೆ ಒಂದ್ ಸಲ ಸುಮ್ನಾದ್ರೆ ಎರಡು ಸಲ.
ತಾಯಿ. ಹೊಡೆದಾಡ್ಕಡೆ ಚೆನ್ನಾಗ್ತಾರೆ ಅಂದ್ರೆ ಬಾಯಿ ಮಾತುಗಳಲ್ಲಿ ನಿನ್ನ ಫೋನಲ್ಲಿ ಹೊಡೆದಾಡ್ಕೊಂಡು ನಾಳೆ ಚೆನ್ನಾಗ್ತಾರೆ ಅಂದ್ರೆ ಆ ಗಾಯ ಮತ್ತೆ ವಾಪಸ್ ಬರಲ್ಲ. ನಿಮ್ಗೇನ್ ತೊಂದರೆ ಇಲ್ಲ ಇಲ್ಲಿ. ನಾವು ಕೇಳ್ತಾ ಇರೋದು ನಾವು ಕೇಳ್ತಾ ಇರೋದು ಕೇಳಮ್ಮ. ಘಟನೆ
ತಾಯಮ್ಮ ಅವರು ತಹಸೀಲ್ದಾರ್ ಸಾಹೇಬ್ರು.
ಘಟನೆ ನಡೆದಾಗ ನೀವಿದ್ರ ಅಂತ ಕೇಳ್ತಾ ಇರೋದು. ನಿಮ್ ನಿಮ್ಮ ಮನೆಯಲ್ಲೇ ಬಂದು ನಿಮ್ಮ ಮನೆಯಲ್ಲೇ ಬಂದಿದ್ರಂತಲ್ಲ.
ಇಲ್ಲ ಇಲ್ಲ ಸರ್, ನಮಗೂ ಅವ್ರ ಮಗನೇ ಇದ್ರು, ಮನೆ ಮೇಲೆ ರಾಗಿ ತೂರ್ತಾ ಇದ್ರು, ಇವ್ರು ಇವ್ರೇ ಆಡ್ತಾ ಇದ್ರು. ಬೇಕಾದ್ರೆ ಅವ್ರನ್ನೇ ಕೇಳ್ತಾರೆ, ಅವ್ರೇನ್ ಹೇಳ್ತಾರೆ?
ಅವ್ರೇನ್ ಹೇಳ್ತಾರೆ? ನೀವು ಒಳಗ್ ನಮ್ಮ ಮನೇಲಿ ನಿಜ ಅಂತ ಅಂದ್ಬಿಡು.
ಇಲ್ಲ ಕಣ, ನನಗೆ ಗೊತ್ತಿಲ್ಲ ಕಣಕ್ಕ.
ಗೊತ್ತಿಲ್ವಾ?
ನಮ್ಮ ಮನೆ
ಹೋಗ್ಲಿ ಬಿಡು.
ನೀನ್ ಜಾಸ್ತಿ ಮಾತಾಡ್ಬೇಡ.
ಆಯ್ತು ಬಿಡಿ.
ಮುಖ ಒರೆಸ್ತಾವ್ರೆ.
ಜಾಸ್ತಿ ಮಾತಾಡ್ಬೇಡ.
ರಕ್ತನೆಲ್ಲ
ಯಾಕೆಂದ್ರೆ ಸರ್ ನಾನು
ಸುಮ್ನಿರು, ಆಯ್ತು ಬಿಡು.
ಸರ್.
ನಿಮಗೆ ಮದ್ವೆ ನಿಮಗೆ ಜನ
ಮಾತ್ರ ಇಲ್ಲ.
ಅಂದ್ರೆ ಅರ್ಥ One way.
ಕೇಳ್ರಿ. ಆಗ ನಾನು ಬೆಂಗಳೂರಿದ್ದೆ ಕೇಳಪ್ಪ ಇಲ್ಲಿ.
One way.
ನಾನಾಗ ಬೆಂಗಳೂರಿದ್ದೆ, ನೀವು ಕರ್ದಿಲ್ಲ ನನ್ನ. ಆಗ ನೀವ್ ಯಾರು ಕರ್ದಿಲ್ಲ ಫೋನ್ ಮಾಡಿ.
ಇಲ್ಲ ಇಲ್ಲ ಮೂರ್ತಿ, ಈ ನಡುವೆ ಸರ್ ಇವ್ರು ಕಿರಿಮಾಗ ಏನ್ ಹೇಳ್ದ ಅಂದ್ರೆ ಇವ್ರಿಗೆ ಅವ್ರಿಗೆ ಸೋದರ ಮಾವ ಕೋರ್ಟ್ ರಿಟೈರ್ಡ್ ಶಿವಣ್ಣ ಅಂತ.
ಹಾ.
ಅವರು ಪ್ರತಿ ಒಂದು ಹಂತದಲ್ಲೂ ಇದ್ದಾರೆ, ಮನೆ ಕಟ್ಟೋದ್ರಿಂದ ಹಿಡಿದು ಈ ಮನೆ ಕಾರ್ಯ ಪ್ರತಿಯೊಂದು ಮಾಡೋದ್ರಲ್ಲೂ ಇದ್ದಾರೆ ಅಂತಂದ್ರು. ಅವನೇ
ಅವ್ರೇನಾದ್ರು ಮನೆ ಕಟ್ಟಿ ನಿಲ್ಸ್ಕೊಟ್ಟವ್ರು.
ಒಂದ್ ನಿಮಿಷ ಮುಂದುವರೆದು ಮುಂದುವರೆದ ಇವ್ರ ಕಿರಿಮಗ ನಮ್ಮ ಮಾವ ಬರುದಿಲ್ಲ ಅಂತ.
ಸುಮ್ನೆ
ನೋಡಪ್ಪ, ನಿಮ್ಮ ಅಣ್ಣ ತಮ್ಮದಿರು ಅಂತ ಸೇರಿದ್ರೆ ಶಿವಣ್ಣನ ಕರ್ಕೊಬರೋ ಜವಾಬ್ದಾರಿ ನಂದು.
ಸ್ವಾಮಿ ನನ್ಗೆ ಇಟ್ಕೊಡ್ದಂಗೆ.
ಒಂದ್ ಡೇಟ್ ಹೇಳಿ.
ನೋಡಿ, ಒಂದ್ ನಿಮಿಷ ಇರಿ.
ಆದ್ಮೇಲೆ ನಿಮ್ಗೆ ಯಾಕೆ
ನೀವು ವಯಸ್ಸಾದ್ಮೇಲೆ ಮಾತು ಜಾಸ್ತಿ ಮಾಡಿ ಮನೇಲಿ ನೆಮ್ಮದಿ ಕಳಿಸ್ತೀರಾ. ಮಾತು ಸುಮ್ಮನೆ ಒಂದ್ ನಿಮಿಷ.
ಮಾತಾಡ್ಬಾರ್ದಪ್ಪ.
ಐದು ನಿಮಿಷ ಸುಮ್ಮನೆ ಇರಿ.
ನನ್ಗೆ ಎರಡು ವರ್ಷದಿಂದ ಇದ್ದಿದ್ದೆ.
ನೀವು ಮಾತಾಡಕ್ ಅವಕಾಶ
ನಾನು ಸರ್, ಇವರು ಅಣ್ಣ ತಮ್ಮ ಒಂದ್ ಡೇಟ್ ಕೊಟ್ಟಿದ್ದಕ್ಕೆ ಇವರು ಡೇಟ್ ಕೊಡ್ತಾರಲ್ಲ, ಕೋರ್ಟ್ ಅವರು ಅಪಾಯಿಂಟ್ ಆಗ ಮೊದಲೇ ಭಾರತಿ ಕಾಲೇಜಲ್ಲಿ ನಾನು ಎಸ್ ಡಿ ಸಿ, ಅವ್ರು ಎಫ್ ಡಿ ಸಿ ಇದ್ರು.
ಇವರಿಂದ ನಮ್ಮ
ಇಬ್ರದ್ದು ಕನ್ಫರ್ಮೇಶನ್ ಹೋಗಿತ್ತು. ನಾನು ರಾಜಕಾರಣಕ್ಕೋಸ್ಕರ ಕೆಲಸ ಬಿಟ್ಟ, ಅವ್ರು ಕೋರ್ಟಲ್ಲಿ ಡ್ಯೂಟಿ ಆಯ್ತು, ಕೋರ್ಟ್ಗೆ ಹೋದ್ರು. ಇಬ್ರದ್ದು ಮೈಸೂರು ಯೂನಿವರ್ಸಿಟಿ ಹೋಗಿತ್ತು. ಹಂಗಾಗಿ ನಾವು ಜೊತೆ ಮೀಟಿದ್ವಲ್ಲ ಎರಡು ವರ್ಷ ಕಾಲೇಜ್ನಲ್ಲಿ, ಶಿವಣ್ಣನ್ ಕರ್ಕೊಬರೋ ಜವಾಬ್ದಾರಿ ನಂದು. ನಿಮ್ಮ ಅಣ್ಣ ಡೇಟ್ ಕೊಡ್ಲಿ, ನಾನು ಹೇಳ್ಬಿಟ್ಟದೆ ಅಜ್ಜಿ.
ಫೋಟೋಸ್ ಇದಾವೆ, ಅವ್ರ ಮೇಲೆ ಸ್ಟೇಟ್ಮೆಂಟ್ ತಗೊಳ್ಳಿ ನೀವು. ಆ ಲೇಡೀಸ್ ಲೇಡಿ ಕಾನ್ಸ್ಟೇಬಲ್ ಕರೆಸಿ ಅವ್ರನ್ನ ಅರೆಸ್ಟ್ ಮಾಡಿಸಿ.
ಅವಳು
ಅರೆಸ್ಟ್ ಮಾಡಿಸಿ ಅದೇನು ಕಾನೂನು ಅದಕ್ಕೆ ಕ್ರಮ ತಗೊಳ್ಳಿ. ಬೇಕಾದ್ರೆ ಇವ್ರ ಹತ್ರ ಎಲ್ಲ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ಇದಾವಲ್ಲ, ಮೆಡಿಕಲ್ ರಿಪೋರ್ಟ್ಸ್ ಇದಾವೆ, ಫೋಟೋಸ್ ಇದಾವೆ.
ನನ್ನ ತಾಯಿ ನನ್ನ ಮಗಳಿಗೆ ತೆಜ್ಜೆಗಳು ಇದೆಲ್ಲ ನೋಡಿದ್ರು.
ಆಯ್ತು.
ಇದೆಲ್ಲ ಅವಳು ತಾಯಿ
ಇನ್ಯಾರು ಗ್ರಾಮದವ್ರು ಯಾರು ಇಲ್ವೇನಮ್ಮ ಅವತ್ತು?
ನಾನು ಇರ್ಲಿಲ್ಲ ಸರ್. ಆಮೇಲೆ ನಾನು ಬಂದಿದ್ದು ಆವಾಗ ಬೆಡ್ ಎಲ್ಲ ನನ್ನ ಮಗು ಹುಷಾರಿಲ್ಲ,
ನೀವೆಲ್ಲ ಹೋಗಿದ್ರಿ?
ಮಗು ಹುಷಾರಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು
ನಾನು ಇಲ್ಲದೆ ಇರೋ ಟೈಮಲ್ಲಿ ಇಷ್ಟೆಲ್ಲ ಗಲಾಟೆಗಳು ನಡೆಯೋದು ಸರ್. ಆಮೇಲೆ ನಾನು ಬಂದು ನಾ ಅದೇ ಇವಳು ಕರ್ಕೊಂಡು ಹೋಗಿ ಹಿಂಗೆ ಆಸ್ಪತ್ರೆ ತೋರ್ಸು ಮಾಡಿದ್ರೆ ನನಗೂ ಕೊಲೆ ಬೆದರಿಕೆ, ನೀನು ಅದು ಹೆಂಗಿರ್ತೀರೋ, ಅದು ಹೆಂಗ್ ನೀನು
ಅಯ್ಯೋ, ಅವಳು ಹೊಡ್ದವ್ಳೆ.
ನಾನು ಹಿಂಗೆ ಎಷ್ಟು ಇದಾಗಿ ಬಾಳ್ತಾ ಇದ್ದೀನಿ ಈ ಒಂದು ನಾಳೆ ನನಗೇನಾದ್ರು ಭಯದಲ್ಲಿ
ನಿಮ್ಮ ಯಜಮಾನ್ರ ಊರು ಯಾವುದು?
ಚಿಕ್ಕಮಗಳೂರು ಸರ್.
ಅಲ್ಲೂ ಕೌಟುಂಬಿಕ ಕಲಹ ಸರ್.
ಇದೆಲ್ಲ ಅವಳು ಹೊಡೆದು ಈ ಮಂಡ್ಯದಲ್ಲಿ ದೊಡ್ಡಿಗೆಲ್ಲ, ಈ ಮಂಡ್ಯದಾಗೆ ಹೆಸ್ರ ಮಾಡಿರೋದೆಲ್ಲ ದೊಡ್ಡಿಗೆ ಬರ್ದು ಬರ್ದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.